ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಅರವತ್ತೇಳು. ಧೃತಿಯ ಮಾತನ್ನು ಕೇಳಿಸ್ಕೊಂಡ ದುಷ್ಯಂತ್, ನನ್ನ ಹೆಂಡತಿ ಯಾವತ್ತಿಗೂ ಈ ರೀತಿ ಮಾತಾಡ್ದೋಳೆ ಅಲ್ಲ, ಅದರಲ್ಲೂ ಈ ರೀತಿ ದಿಶಾ ಬಗ್ಗೆ ಮಾತಾಡ್ತಾ ಇದ್ದಾಳೆ ಅಂದರೆ ಬೇರೆ ಯಾವುದೇ ವಿಷಯವನ್ನು ಮನಸ್ಸಲ್ಲಿಟ್ಕೊಂಡು ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಮುಂದೆ ಅವಳಾಗೆ ಅವಳು ಬಾಯ್ಬಿಟ್ಟು ಹೇಳಲಿ ಅಂತ ಅಂದ್ಕೊಂಡು ಧೃತಿ ಹತ್ರ ಬಂದು, ಆಯಿತು ನಿನ್ನಂತೆ ಆಗಲಿ, ನೀನು ಹೇಳಿದ ಹಾಗೆ ನಾನು ದಿಶಾ ಹತ್ರ ವ್ಯವಹಾರಿಕವಾಗಿ ಮಾತಾಡೋದನ್ನು ಬಿಟ್ಟು ಅಳತೆ ಮೀರಿ ಒಂದು ಮಾತು ಕೂಡ ಆಡೋದಿಲ್ಲ ಅಂತ ಹೇಳಿದಾಗ ಧೃತಿಯ ಮನಸ್ಸಿಗೆ ಸಮಾಧಾನ ಆಯಿತು. ತನ್ನ ಕ್ಯಾಬಿನ್ಗೆ ಬಂದ ದಿಶಾ ಹಲ್ಲು ಕಟ್ಟಿಸುತ್ತಾ ಕೂತಿದ್ಲು. ಎಷ್ಟೇ ಕೊಬ್ಬು ನಿಂಗೆ Dhriti, after all middle class ಅಲ್ಲ, ಅದಕ್ಕಿಂತ ಇನ್ನೂ ಲೋ ಕ್ಲಾಸಿಂದ ಬಂದಿರೋಳು ನೀನು, ನನ್ನ ಹತ್ರ ಈ ರೀತಿಯೆಲ್ಲ ಮಾತಾಡ್ತೀಯಾ? ಎಷ್ಟು ಧೈರ್ಯ ಇದ್ದರೆ ನನಗೆ ಚಿಟಿಕೆ ಹೊಡೆದು ಮಾತಾಡಿಸ್ತೀಯಾ? ನೀನು ಇದೆಲ್ಲದಕ್ಕೂ ಸೇರಿ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ, ನೋಡ್ತಾ ಇರು. ಸಮಯ ಬರಲಿ, ಈಗ ನಿನ್ನಾಟ ಆಡು, ಅದೆಷ್ಟಾಡ್ತೀಯಾ ಆಡು, ಅದೆಷ್ಟು ಮೆರಿತೀಯೋ ಮೆರಿ, ನನಗೂ ಸರಿಯಾದ ಸಮಯ ಬರುತ್ತೆ, ಆಗ ತೋರಿಸ್ತೀನಿ ನಾನು ಏನು ಅಂತ. ಈ ದಿಶಾ ಏನು ಅನ್ನೋದು ನಿಂಗೆ ಇನ್ನೂ ಗೊತ್ತಿಲ್ಲ ಅಂತ ಕುಳಿತಲ್ಲೇ ಖುದ್ದು ಹೋದ್ಲು ದಿಶಾ. ಅದಾಗಲೇ ಧೃತಿಗೆ ಒಂದು ಸಾಫ್ಟ್ವೇರ್ ಬ್ರ್ಯಾಂಚಿನ ಕ್ಯಾಬಿನ್ ಕೊಡಲಾಗಿತ್ತು. ಅವಳನ್ನು ಆ ಸಾಫ್ಟ್ವೇರ್ ಬ್ರ್ಯಾಂಚಿಗೆ ಪರಿಚಯಿಸಿದ ನಂತರ ಅವಳಿಗೆ ಅಲ್ಲಿನ ಹೆಡ್ ಮತ್ತು ಇನ್ಚಾರ್ಜ್ ಎರಡನ್ನು ತಗೊಳ್ಳೋಕೆ ಹೇಳಿದ ದುಷ್ಯಂತ್, ಇನ್ನು ಸ್ವಲ್ಪ ದಿನಕ್ಕೆ ಈ ಕಂಪ್ಲೀಟ್ ಚಾರ್ಜ್ ನಿಂದೆ, ನೀನೇ ಇದರ ಸಂಪೂರ್ಣ ಹಕ್ಕುದಾರಳಾಗಿರ್ತೀಯ, ನನ್ನ ಹತ್ರ ಒಂದು ಸೈನ್ಗೆ ಕೂಡ ಬರುವಂತಹ ಪ್ರಸಂಗ ಬರೋದಿಲ್ಲ ಅಂತಂದ ದುಷ್. ಆಗ ಧೃತಿ, ನನಗೆ ಇದೆಲ್ಲ ಬೇಡ ದುಷ್, ನಾನು ಕೇವಲ ಇನ್ಚಾರ್ಜ್ ಆಗಿ ಇರೋಕೆ ಇಷ್ಟಪಡ್ತೀನಿ, ಯಾವ ಅಧಿಕಾರವೂ ನನಗೆ ಬೇಡ ಅಂತ ಖಡಾಖಂಡಿತವಾಗಿ ಹೇಳಿದ್ಲು ಧೃತಿ. ಹೀಗಂದರೆ ಹೇಗೆ ಧೃತಿ ಅಂತ ದುಷ್ಯಂತ್ ಕೇಳಿದಾಗ, ಈಗ ನೀವು ಹೇಗೆ ಕಂಪ್ನಿ ನಡೆಸ್ಕೊಂಡು ಹೋಗ್ತಾ ಇದ್ದೀರೋ ಹಾಗೆ ಇನ್ನು ಮುಂದೆ ಕೂಡ ಕಂಪ್ನಿನ ನೋಡಿಕೊಂಡು ಹೋಗೋಣ, ನಿಮಗೆ ನಾನು ಸಹಾಯ ಮಾಡೋಕೆ ಬಂದಿದ್ದು ಅಷ್ಟೇ, ಅದಕ್ಕೆ ನನಗೆ ಈ ಸಾಫ್ಟ್ವೇರ್ ಬ್ರ್ಯಾಂಚ್ ಕೊಟ್ಟಿದ್ದೀರಲ್ಲ ಇದೇ ಸಾಕು ನನಗೆ, ಇದರ ಇನ್ಚಾರ್ಜ್ ಅಷ್ಟೇ ನಾನು ತಗೋತೀನಿ, ಆದರೆ ಇದರ ಕಂಪ್ಲೀಟ್ ಜವಾಬ್ದಾರಿಯನ್ನು ನಾನು ತಗೊಳ್ಳೋಕ್ಕಾಗೋದಿಲ್ಲ, ಅದು ಅಷ್ಟು ಸರಿಯೂ ಆಗೋದಿಲ್ಲ, ಎಲ್ಲವೂ ನಿನ್ನ ಅಂಡರ್ನಲ್ಲೇ ಬರಲಿ ಅಂತ ಹೇಳಿದ್ಲು ಧೃತಿ. ಅವಳ ಮಾತಿಗೆ ದುಷ್ಯಂತ್ ಏನೂ ಮಾತಾಡದೆ, ಸರಿ ನಿನ್ನಿಷ್ಟ ಧೃತಿ ಅಂತ ಹೇಳ್ದೋನು ಮನಸ್ಸಲ್ಲೇ ತನ್ನ ಹೆಂಡತಿ ಆಸ್ತಿ ಅಂತಸ್ತು ದುಡ್ಡು ಅಧಿಕಾರ ಯಾವುದಕ್ಕೂ ಆಸೆ ಪಡೋಳೆ ಅಲ್ಲ ಅಂತ ಮನಸ್ಸು ಖುಷಿಪಟ್ಟಿತು.
ಬೇರೆ ಯಾರೇ ಹೆಣ್ಣು ಇವಳ ಜಾಗದಲ್ಲಿ ಇದ್ದಿದ್ರೆ ಕಂಪನಿಯ ಸಿ ಇ ಒ ಪೋಸ್ಟ್ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ರು ಖುಷಿಯಾಗೇ ತಗೋತಾ ಇದ್ರು. ಅವರು ಕೆಲಸವನ್ನು ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಆದರೆ ನನ್ನ ಪೊಸಿಷನ್ನ ತಗೊಳ್ಳೋಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಒಪ್ಕೋತಾ ಇದ್ರು. ಆದರೆ ಇವಳು ಎಲ್ಲವನ್ನ ಸಮರ್ಥವಾಗಿ ನಿಭಾಯಿಸುವ ವೈಖರಿ ಇವಳಲ್ಲಿ ಇದ್ದರೂ ಕೂಡ ನನಗೆ ಇದೆಲ್ಲ ಬೇಡ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ನನಗೆ ನಿಜಕ್ಕೂ ಇವಳು ಸಿಕ್ಕಿದ್ದು ಆ ದೇವರ ದಯೆಯೇ. ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ತಿಳಿದು, ಆದರೆ ಈ ಜನ್ಮಕ್ಕೆ ನನಗೆ ಧೃತಿ ಹೆಂಡತಿಯಾಗಿ ಬಂದಿದ್ದಾಳೆ. ಇನ್ನು ಮುಂದೆ ಬರೋ ಏಳು ಜನ್ಮ, ಏಳ್ನೂರು ಜನ್ಮ, ಏಳು ಸಾವಿರ ಜನ್ಮಕ್ಕೂ ಇವಳೇ ನನ್ನ ಹೆಂಡತಿಯಾಗಿ ಬರಲಿ ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡ ದುಷ್ಯಂತ್. ಮಧ್ಯಾಹ್ನ ಅಷ್ಟರಲ್ಲಿ ಊಟಕ್ಕೆ ಮೊದಲು ಒಂದು ರಿಪೋರ್ಟ್ ರೆಡಿ ಮಾಡಬೇಕು ಅಂತ ದಿಶಾ ಕಾವ್ಯಳಿಗೆ ಹೇಳಿದ್ಲು. ದಿಶಾಳ ಅಂಡರ್ನಲ್ಲಿ ಕಾವ್ಯ ಕೂಡ ಕೆಲಸ ಮಾಡ್ತಾಯಿದ್ಲು. ಹಾಗಾಗಿ ಕಾವ್ಯಳಿಗೆ ಒಂದು ರಿಪೋರ್ಟ್ ಕೊಡೋದಕ್ಕೆ ಕೇಳಿದ್ಲು ದಿಶಾ. ರಿಪೋರ್ಟನ್ನು ರೆಡಿ ಮಾಡ್ಕೊಂಡು ಬಂದ ಕಾವ್ಯ ದಿಶಾಳ ಕ್ಯಾಬಿನ್ ಒಳಗಡೆ ಹೋಗಿ, ಮೇಡಮ್ ನೀವು ಕೇಳಿದ ರಿಪೋರ್ಟ್ ರೆಡಿ ಇದೆ, ಏನಾದರೂ ಕರೆಕ್ಷನ್ ಇದ್ದರೆ ಹೇಳಿ ಸರಿ ಮಾಡ್ತೀನಿ ಅಂತ ಮೃದುವಾಗಿಯೇ ಹೇಳ್ದೊಳಗೆ ಎದ್ದು ನಿಂತು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ, you fool, you idiot, cabin ಒಳಗಡೆ ಬರಬೇಕಾದ್ರೆ ಬಾಗಿಲನ್ನು ನಾಕ್ ಮಾಡಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ, ಇದೆಲ್ಲ ಆಫೀಸ್ ಮ್ಯಾನರ್ಸ್ ಅಷ್ಟು ತಿಳಿಯೋದಿಲ್ವಾ ಅಂತ ಬೈತಾ ಇದ್ಲು ದಿಶಾ. ಆದರೆ ಕಾವ್ಯ ಬಾಗಿಲನ್ನು ನಾಕ್ ಮಾಡಿ ಐದು ಸೆಕೆಂಡ್ ಬಿಟ್ಟು ನಂತರವೇ ದಿಶಾ ಕ್ಯಾಬಿನ್ ಒಳಗಡೆ ಬಂದಿದ್ದು. ಆದರೆ ದಿಶಾ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದೊಳಗೆ ಕಾವ್ಯ ಬಾಗಿಲು ಬಡಿದಿದ್ದು ಕೇಳಿರಲಿಲ್ಲ. ಹಾಗಾಗಿ ಕಾವ್ಯಾಳಿಗೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ಲು. ಮೇಡಮ್ ಸಾರಿ, ನಾನು ನಿಮ್ಮ ಕ್ಯಾಬಿನ್ಗೆ ಬರೋವಾಗ ಬಾಗಿಲನ್ನು ನಾಕ್ ಮಾಡಿಯೇ ಬಂದಿದ್ದು, ಆದರೆ ನೀವು ಏನು ಉತ್ತರ ಕೊಡಲಿಲ್ಲ, ಯಾವುದೋ ಕೆಲಸದಲ್ಲಿ ಮುಳುಗಿದ್ದೀರಿ ಅಂತ ಅಂದ್ಕೊಂಡು ನಾನು ಕೂಡ ಬಂದ್ಬಿಟ್ಟೆ, ಸಾರಿ ಮೇಡಮ್ ಅಂತ ಹೇಳಿದ್ಲು ಕಾವ್ಯ. ಅವಳ ಮಾತಿಗೆ ಮತ್ತಷ್ಟು ಕೋಪಗೊಂಡ ದಿಶಾ ಅವಳ ಮುಖದ ಮೇಲೆ ಅವಳು ಕೊಟ್ಟ ರಿಪೋರ್ಟ್ ಎಸೆದು, just get lost you idiot ಅಂತ ಬೈದ್ಲು. ಈಗ ಕಾವ್ಯ ಸುಮ್ಮನೆ ಇರ್ತಾಳೆ? ಹಲೋ ಮೇಡಮ್, ನಾನು ಕೂಡ ಈ ಕಂಪ್ನಿಲಿ ಎಂಪ್ಲಾಯ್ ಆಗಿದ್ದೀನಿ, ನನ್ನಂತೆ ನೀವು ಕೂಡ ಎಂಪ್ಲಾಯ್ ಈ ಕಂಪ್ನಿಲಿ, ನನಗಿಂತ ನೀವು ಹೈಯರ್ ಪೋಸ್ಟ್ನಲ್ಲಿ ಇರ್ಬೋದು, ಆದರೆ ಕಂಪನಿ ಎಲ್ಲರಿಗೂ ಒಂದೇ. ನೀವು ಈ ರೀತಿ ಅರ್ಚಾಡುವಂತಹ ತಪ್ಪು ನಾನೇನು ಮಾಡಿಲ್ಲ, ಕೆಲಸದಲ್ಲಿ ತಪ್ಪಿದರೆ ಹೇಳಿ ತಿದ್ಕೋತೀನಿ, ಅದನ್ಬಿಟ್ಟು ಆಫೀಸ್ ಮ್ಯಾನರ್ಸ್ ಬಗ್ಗೆ ಮಾನ ಮರ್ಯಾದೆ ಬಗ್ಗೆ ಮಾತಾಡಬೇಡಿ ಅಂತ ಜೋರು ಮಾಡಿದ್ಲು ಕಾವ್ಯ. ಏನೇ ಅಂದೆ you country ಬ್ರೂಟ್ ಅಂತ ಅಂದೋಳು ಇನ್ನೇನು ಕಾವ್ಯಾಳ ಕೆನ್ನೆಗೆ ಜೋರಾಗಿ ಬಾರಿಸೋಕೆ ಕೈ ಎತ್ತಿದ್ಲು. ಕಾವ್ಯ ಕೂಡ ಕಣ್ಣು ಮುಚ್ಚಿದ್ಲು. ಕಾವ್ಯ ವಾಪಸ್ ಕಣ್ಣು ತೆಗೆಯೋ ಅಷ್ಟರಲ್ಲಿ ಅವಳ ಮುಂದೆ ಕಣ್ಣು ಕೆಂಪು ಮಾಡಿಕೊಂಡು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ನಿಂತಿದ್ದಾನೆ ಅವಳ ಪತಿರಾಯ ಸೌರಭ್.
ಸೌರಭ್ನ ದುಷ್ಯಂತ್ನ ಆಫೀಸಲ್ಲಿ ನೋಡಿದ ಕಾವ್ಯಾಳಿಗೆ ಆಶ್ಚರ್ಯ ಆಗಿತ್ತು. ಸೀನಿಯರ್ ಯಾಕಿಲ್ಲಿ ಬಂದಿದ್ದಾರೆ? ಆಫೀಸಲ್ಲಿ ಇವಳು ಬಂದಾಗಿಂದ ನನಗೆ ನೆಮ್ಮದಿನೇ ಇಲ್ಲ. ಅಂತಹದ್ರಲ್ಲಿ ಈಗ ಇವಳ ಈ ನಡವಳಿಕೆಯನ್ನು ನೋಡಿದವರು ಮತ್ತೇನು ಮಾಡ್ತಾರೋ? ಹೇಗೋ ಕೆಲ್ಸಕ್ಕೆ ಹೋಗೋಕೆ ಪರ್ಮಿಷನ್ ಸಿಕ್ಕಿತ್ತು. ಈಗ ಇದನ್ನೆಲ್ಲ ನೋಡಿದ ಮೇಲೆ ನನಗೆ ಆಫೀಸಿಗೆ ಹೋಗೋದೇ ಬೇಡ ಅಂತ ಹೇಳಿದ್ರೆ ನಾನೇನು ಮಾಡಲಿ ಅಂತ ಕಾವ್ಯ ಮನಸ್ಸಲ್ಲೇ ಮಾತಾಡ್ಕೋತಾ ಇದ್ಲು. ದಿಶಾ ಉರಿಗಣ್ಣಲ್ಲೇ ಸೌರಭ್ನನ್ನು ನೋಡಿ, "Hello mister, who are you? ಯಾರ್ಯಾರೋ ಆಫೀಸಲ್ಲಿ ಬರೋದಕ್ಕೆ ಇದು ಧರ್ಮಛತ್ರ ಅಲ್ಲ, get lost from here" ಅಂತ ಕೂಗಾಡಿದ್ಲು. ಆದರೆ ಅವಳಿಗೇನು ಗೊತ್ತು ದುಷ್ಯಂತ್ನ ಪ್ರಾಣ ಸ್ನೇಹಿತ ಸೌರಭ್ ಅಂತ. ಅವಳ ಕೈಯನ್ನು ಇನ್ನೂ ಗಟ್ಟಿಯಾಗಿ ಹಿಡಿದಿದ್ದ ಸೌರಭ್ ಮತ್ತೆ ಅದುಮೋಕೆ ಶುರು ಮಾಡ್ದ. "ಕೈ ಬಿಡೋ ಈಡಿಯಟ್" ಅಂತ ಬೈದ್ಲು. ಆದರೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡುವಂತಹ ಸಂಸ್ಕಾರವನ್ನು ಅವರಮ್ಮ ಕಲಿಸಿರಲಿಲ್ಲ. ನೀನು ಇದೇ ಥರ ನಿನ್ನ ನಾಲಿಗೆಗೆ ಲಗಾಮಿಲ್ಲದೆ ಬಾಯಿಗೆ ಬಂದ ಹಾಗೆ ಎಲ್ರಿಗೂ ಮಾತಾಡ್ತಾ ಇದ್ದರೆ ಈ ಕೈಯನ್ನು ಮುರಿದು ನಿನ್ನ ಇನ್ನೊಂದು ಕೈಗೆ ಕೊಡೋದಕ್ಕೂ ಹೇಸೋದಿಲ್ಲ ನಾನು. Mind your tongue, you idiot ಅಂತ ಅವನು ಕೂಡ ಬೈದು ಅವಳ ಕೈಯನ್ನು ಜೋರಾಗಿ ಕೊಡುವುದ. ಅವನು ಕೈಯನ್ನು ಕೊಡವಿದ ಏಟಿಗೆ ಅವಳ ಕೈ ಅವಳದೇ ಕ್ಯಾಬಿನ್ನಲ್ಲಿ ಇದ್ದ ಟೇಬಲ್ಗೆ ತಾಗಿ ಮೂಳೆಗೆ ಪೆಟ್ಟಾಯಿತು. ಅಮ್ಮ ಅಂತ ಜೋರಾಗಿ ಕಿರ್ಚಿದ್ಲು ದಿಶಾ. ಹಾಗಾದರೆ ಸೌರಭ್ ಯಾಕೆ ದುಷ್ಯಂತ್ ಆಫೀಸಿಗೆ ಬಂದಿದ್ದ? ಅದು ಸರ್ಪ್ರೈಸ್ ಕೊಡೋದಕ್ಕ ಅಥವಾ ಕಾವ್ಯಾಳಿಗೋಸ್ಕರನಾ? ದುಷ್ಯಂತ್ಗೆ ದಿಶಾಳ ಈ ಕೆಟ್ಟ ಬಿಹೇವಿಯರ್ ಬಗ್ಗೆ ತಿಳಿದ್ರೆ ಅವಳ ಕೈಗೆ ಟರ್ಮಿನೇಷನ್ ಲೆಟರ್ ಸಿಗೋದು ಖಂಡಿತಾನಾ? ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.